ಏ, ಅಲ್ಲ ಕಣಜೆ, 20 ಕೆಜಿ ಕೋಳಿ ತೋರದೆ ಉಂಟಂತೆ. ಅದಕ್ಕೆ ಅರ್ಧ ಕೆಜಿ ಹಾಕಿರೆ ಎಷ್ಟು ಬರೋದ ಕಣಜೆ, ನಿನಗೆ ಗೊತ್ತಾಗಲ್ಲ. ಕೋಳಿ ತಕೊಂಬಂದ್ಮೇಲೆ ಮಸಾಲೆನ ಚೆನ್ನಾಗಿ ಕೂರುವಾಗ ಹಾಕ್ಬೇಕು ತಾನೆ. ಹ್ಞೂ ಕಣಪ್ಪ, ಕೋಳಿ 20 ಕೆಜಿ, ಮಸಾಲೆ 15 ಕೆಜಿ ಹಾಕಿ ಬಂದರು ಬಂದರು ಬಾಡ್ನ ಬಾಯಕ್ ಹಾಕೊಂಡು ಹೋಗುದು, ನಮ್ಮ ಅಕ್ಕೆ ತಪ್ಪಕೊಂಡು ಹೋಗುದು, ಹೋಗ್ಲಿ ಅಮ್ಮ ಮಾಡ್ತಿದ್ದೆ. ನೀನು ಮುಚ್ಕೊಂಡು ಹೇಳ್ದಷ್ಟು ಬಾರಿ ಹೇಳು. ಹೇಳ್ದವಕ್ಕೆಲ್ಲ ಏನನ್ನೊಂದು ಹೇಳ್ತ. ಇವಜ್ಜೆ ಅದಲ್ಲ, ನಾನೇನು ಕೋಳಿ ಸಾರು ಶೇಷ್ ಚೆನ್ನಾಗಿ ಬರ್ಲಿ ಅಂತ ಹೇಳಿದ್ರೆ ನನ್ನ ಬೈತೈತಿ ಇವಜ್ಜೆ ಹಾಕೋನು. ಆಮೇಲೆ ಈರುಳ್ಳಿ ಒಂದು 5 ಕೆಜಿ, ಈರುಳ್ಳಿ 5 ಕೆಜಿ. ಬೆಳ್ಳುಳ್ಳಿ ಒಂದು 2 ಕೆಜಿ, ಬೆಳ್ಳುಳ್ಳಿ 2 ಕೆಜಿ. ಅದೇ ನೋಡದೆ ನೋಡದೆ, ತಿರ್ಗಾ ಅದೇ ಮಿಸ್ಟೇಕ್ ಮಾಡ್ತಿದ್ದ. ಈರುಳ್ಳಿ 5 ಕೆಜಿ ತಕೊಂಡ್ಮೇಲೆ ಬೆಳ್ಳುಳ್ಳಿನೂ 5 ಕೆಜಿ ತಕೊಂಬೇಕು, ಇಲ್ಲಾಂದ್ರೆ ಬೆಳ್ಳುಳ್ಳಿ ಬೇಜಾರಾಗಲ್ವೇ? ಈಗ ನೋಡು ಮಂಜ, ನಂಗೆ ಸಿಟ್ಟತ್ತು ಬಿಟ್ರೆ ನೆತ್ತಿಗೇರಿರೆ ಮೊಣಕೈಗೆ ತಿಂದ ಮುಷ್ಟ್ ನುರ್ಕಾಕಂಡ್ ಕುಟ್ತೀನಿ. ಹಂಗೆ ಏ ಹಂಗಾರೆ ಏನ್ ಬೇಡ ಕಂಬಿಡದಿ, ಸಾಕು 2 ಕೆಜಿ ಬೆಳ್ಳುಳ್ಳಿ ಸಾಕು. ಬೇಜಾರ್ ಮಾಡ್ಕೊಂಬೇಡ ಅಂತ ಹೇಳಿ ಬೆಳ್ಳುಳ್ಳಿ 2 ಕೆಜಿನೇ ತೋರನ್ ಬಿಡು. ಮುಂದ್ ಕೇಳು ಮುಂದ್ ಕೇಳು. ಒಂದ್ 5 ಕಂತೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು 5 ಕಟ್ಟು. ಪುದೀನ ಒಂದ 3 ಕಂತೆ, ಪುದೀನ 3. ಆತ ಆತು, ಸಾಕು, ಪುದೀನ 3 ಸಾಕು. ಆಮೇಲೆ ಏನು ಜ್ಞಾಪಕಕ್ಕೆ ಬರಲ್ಲ. ಏ ಸಿಕ್ಕಜ್ಜಿ ಹತ್ತೊಡೆ ಒಜ್ಜೆ ಸುಮ್ಮನೆ ಕುಂತಿರದ. ಹೇಳದೆ, ನನಗೆ ಮರ್ತೋಕೈತೆ ಏನ್ ಕನ್ನ ಜ್ಞಾಪನಿಸ್ಯ ಅಂತ ನಿನ್ಗೆ ಹೇಳಿರೆ ನೀನ್ ಸುಮ್ಮನೆ ಕುಂತಿದ್ದೇವ. ಏ ಎಲ್ಲ ಹೇಳ್ತಿದ್ಯಲ್ಲ ಅಮ್ಮಣ್ಣಿ ಪುಟ್ರಂಗಮ್ಮ. ಕಡ್ಡಿ ಕರ್ಪೂರ ಸಾಂಬ್ರಾಣಿ ಇವನು ಬರ್ಕಳ ಪಾಪ. ನೋಡ್ದೆ, ಮುಖ್ಯವಾದ್ನೆ ಬಿಟ್ಟಿದೀವಿ. ಆ ಸಾಂಬ್ರಾಣಿ ಬರ್ಕಳ ಮಂಜ, ಎರಡು ಪಾಕಿಟ ಬರ್ಕಿ ಸಾಂಬ್ರಾಣಿನ. ಸಾಂಬಾರ್ ರಾಣಿ 2 ಪ್ಯಾಕು. ಅಜ್ಜಿ ಇದ್ಯಾಕಜ್ಜಿ ಕೋಳಿ ಸಾರ್ಗೋ ಮ್ಯಾಕೆ ಸಾರ್ಗೋ? ಕೋಳಿ ಸಾರ್ಗೋ ಮ್ಯಾಕೆ ಸಾರ್ಗೋ ಇದ್ಯಾತಲ್ಲ ಪಾಪ ಹಿಂಗ್ ಹೇಳ್ತಿದ್ದ? ಇದ್ಯಾತದ್ದು ಸಾಂಬಾರ್ ರಾಣಿ ಅಂತ ಹೇಳಿರಲ್ಲ ಇಬ್ರು, ಯಾವ ಸಾಂಬಾರಿಗೆ ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದೆ.
ಅಯ್ಯ ನೀನು ಪಾಂಡ್ರ ಪಟ್ಟು. ಏಯ್, ಅದು ಸಾರ್ಗ್ ಹಾಕದಲ್ಲ ಅದು. ಸಾಂಬಾರ್ ರಾಣಿ ಅಲ್ಲ, ಸಾಂಬ್ರಾಣಿ ಧೂಪ ಹಾಕಲ್ವೇ? ಪೂಜೆ ಮಾಡ್ಬಿಟ್ಟು ಅದು. ಓ, ಹೊಗೆ ಹಾಕದ? ಓ ಸರಿ ಸರಿ ಕಣಜ್ಜಿ. ಅಯ್ಯೋ, ನಂಗಾದ್ರೆ ಹೆಸರೇ ಗೊತ್ತಿರ್ಲಿಲ್ಲ, ಅದಕ್ಕೆ ಕೇಳ್ದೆ. ಸರಿ ಸರಿ, ಸಾಂಬಾರ್ ಸಾಂಬ್ರಾಣಿ ಎರಡು. ಸರಿ, ಮುಂದ್ ಕೇಳಜ್ಜಿ. ಆಮೇಕಿಂದನ ಫೋಟೋ ಕಿಕ್ಕಕ್ಕೆ ಅಜ್ಜಿಗೊಂದು ಟವಲ್, ಒಲ್ಲಿ ಬಟ್ಟೆ, ಒಂದ್ ಪಂಚೆ, ಅಜ್ಜಿಗೆ ಇನ್ನೇನು ಒಂದ ಸೀರೆ. ಸಾಕಲ್ವ ಅಜ್ಜಿ? ಹೂ ಕಣೆ ಪುಟ್ರಂಗಮ್ಮ, ಸಾಕು. ಅಜ್ಜದೇರಿಗೆ ಒಂದು ಒಲ್ಲಿ ಬಟ್ಟೆನೂ ಒಂದು ಲುಂಗಿ ಪಂಚೆ ತಕೊಂಬರ್ರಿ. ಅಜ್ಜಿಗೆ ಒಂದ್ ಸೀರೆ ತಕೊಂಬರ್ರಿ, ಸಾಕು. ಬರ್ಕಳ ಮಂಜ, ಒಂದು ಒಲ್ಲಿ ಬಟ್ಟೆ, ಒಂದು ಪಂಚೆ, ಆಮೇಕಿಂದನ ಒಂದ್ ಸೀರೆ. ಇವ್ ಅಜ್ಜಿ ಮೂರ್ ಮೂರ್ ಹೇಳ್ತೈತೆ ಒಂದೇ ಸತಿನ. ಒಂದೊಂದ್ ಹೇಳೋ ಜೊತೆ. ಒಲ್ಲಿ ಬಟ್ಟೆ ಅಥವಾ ಟವಲ್ಲು ಒಂದು, ಪಂಚೆ ಒಂದು, ಸೀರೆ ಒಂದು. ಹಾ ಆತು ಕಣಜ್ಜಿ. ಆಮೇಲೆ ಇನ್ನೇನು ಮಾರ್ಕೆಟ್ ಹೋದ್ರೆ ಸಂತೆಗೆ ಇನ್ನೇನು ಹೂವು ಹಣ್ಣು ಇವೆಲ್ಲನ ಅಲ್ಲೇ ಕಾಣ್ತವೆ, ತಕೊಂಡ್ರಾತು. ಬಾಳೆಹಣ್ಣು, ಅಡಿಗೆ ಒಂದೆರಡು ಹಣ್ಣು ಪಣ್ಣು ತಗೊಂಬದು. ಇಲ್ಲನೆ ಗೇಟ್ನಕ್ ಹೋಗಿ ಒಂದ್ ಕೆಜಿನ ಅರ್ಧ ಕೆಜಿನ ಸ್ವೀಟ್ ತಕೊಂಬಂದು ಇಕ್ಕದು. ಅಷ್ಟೇ. ಇನ್ನೇನು ಯಾತು ಮರ್ತಿಲ್ಲ. ಇಷ್ಟ ತಕೊಂಡ್ರೆ ಸಾಕಾಕೈತಪ್ಪ. ಅಷ್ಟೇನಾ? ಮುಗೀತಾ ಮತ್ತೀಗ? ಕೆಲ ತಾಸಲ್ಲ ಅಂದ್ರೆ ಒಟ್ಟು. ಇನ್ನ ಯಾತನ ಮರ್ತಿದೀವಪ್ಪ. ಅಲ್ವಾ, ಅವಾಗ ತಕೊಂಬರ್ದಂಗ ಹಬ್ಬದ ದಿನ ಪರದಾಡಕ್ ಆಕೈತೆ. ಅಕ್ಕಪಕ್ಕದ ಮನೆಗೆ ಹೋಗಿ ಕೇಳಕ್ ಆಕೈತೆ ಹಬ್ಬದ ದಿನ. ಒಂದ್ ಒಟ್ಟು ತಾಸು. ಇನ್ನ ಯಾತನ ಮರ್ತಿದ್ರೆ ಜ್ಞಾಪ್ನಿಸ್ಕೊಂತೀನಿ. ಅದಕ್ಕೆ ನಾನು ಹೇಳೋದು, ಬೆಂಡೆಕಾಯಿ ತಿನ್ರಿ, ನನ್ನಂಗೆ ಬುದ್ಧಿ ಎಲ್ಲ ಚುರುಕು ಚುರುಕಾಗ್ಬಿಡ್ತೈತೆ ಅಂತಾನೆ. ನೀವೇ ನಾನು ಹೇಳಿ ತಿಮ್ಮಲ್ಲ ಏನೂ ಅಲ್ಲ. ಅದಕ್ಕೆ ನೋಡು, ಈ ಬೆಂಡೆಕಾಯಿ ತಿಂದಿದ್ರೆ ನಿನಗೆಲ್ಲ ನೆನಪು ಹಂಗೆ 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 ಬಂದ್ಬಿಡ್ತಿತ್ತ. ನೀನ್ ನೋಡ್ರಿ ಬೆಂಡೆಕಾಯಿ ತಿಮ್ಮಲ್ಲ ಏನೂ ಅಲ್ಲ ಹೇಳ್ರತ್ತು. ಅರೇ ಮಂಜಿಂದು ಅಣ್ಣ, ಕ್ಯಾ ಮಂಜಿಂದು ಅಣ್ಣ, ಪೇಪರ್ಗೆ ಹಿಡ್ಕೊಂಡು ಕುತ್ಕೊಂಡ್ ಬಿಟ್ಟೈತೆ ರಜಾದ ಒಳಗೆ. ಇಷ್ಟು ಜಲ್ದಿ ಜಲ್ದಿ ಹೋಮ್ವರ್ಗೆ ಬಂದ್ಬಿಟ್ಟೈತೆ ನಿಮ್ದು. ಬಂದ ಕಣಪ್ಪ ನಮ್ TTP ಬಂದ ಬಂದ. ಬಾರಪ್ಪ ಶಾ ಮುಂದ್ಕೆ, ಎರಡ್ ಮೂರ್ ವಿಡಿಯೋದಿಂದ ಕಾಣ್ತಾ ಇಲ್ಲ ಅಂತ ಜನ ಕೇಳ್ತಿದ್ರಪ್ಪು. ಬಾ ಬಾ. ಇಲ್ಲೇ ಹೋಮ್ವರ್ಕು ಇಲ್ಲ, ಯಾತು ಇಲ್ಲ ಕಣಲ್ಲಪ್ಪ ಆಶಾ. ನಮ್ಮ ಅಜ್ಜಿ ನಮ್ಮ ಮನೆಗೆ ನಾಳೆಕೆಲ್ ನಾಡ್ದು ಮಾರ್ನಮಿ ಹಬ್ಬ ಅಲ್ವೇ, ಅದಕ್ಕೆ ಸಾಮಾನಿಂದ ದಿನಸಿ ಸಾಮಾನು ಅದು ಇದು ಯಾತತ್ ಬೇಕು ಹಬ್ಬ ಮಾಡಕ್ಕೆ ಅಂತಾನ ಚೀಟಿ ಹಾಕಿಸ್ತೈತಿ. ಹೋಮ್ವರ್ಕ ಇಷ್ಟೆಲ್ ಬರ್ತೀನಿ ನಾನು. ನಾಳೆಗೆ ಈ ಸ್ಕೂಲ್ ಶುರು, ಬಾಕ್ಲು ತೆಗಿತಾರ ಸ್ಕೂಲಿಂದ ಅನ್ಮಗ್ಗ ಇವತ್ತು ರಾತ್ರಿ ಬರೆಯೋದು. ಇಷ್ಟೆಲ್ ಬರ್ಕೊಂಡ್ ಹೋಗಂತಾನೆ.
ಓ ಐ ಸಾಕ್ಯಾ ಮಂಜುನ ಅಣ್ಣ, ಹಂಗಾದ್ರೆ ನಾಳೆ ಮತ್ತೆ ನಾಡಿದ್ದು ಫುಲ್ ಚಿಕನ್ಗೆ ಮಟನ್ಗೆ ಐತೆ. ಮುಕ್ಕಣಪ್ಪ ನೀನು ಬಂದ್ಬಿಡು ನಾಳೆಯಿಂದನೇನು. ನಾಳೆಕ್ಕೂ ನಾಡ್ದುನು ನಿಮ್ಮ ಮನೆಗೇನು ಒಲೆ ಒಚ್ಚಬೇಡ್ರಿ, ಇಲ್ಲೇ ಊಟಕ್ಕೆ ಬರ್ರಿ ಸರಿನ್ರಾ? ಹಾ ಹಾ, ಚೀಕೆ ಮಂಜುನ ಅಣ್ಣ, ನಮ್ದು ಹಮ್ಮಿಗೆ ಹೋಗ್ಬಿಡಿ ಹೇಳ್ಬಿಟ್ಟೈತೆ. ಹೇಳ್ಬೇಡ, ಹೋಗಿ ಹೇಳು ಸರಿನಾ? ಇಂತ ತಕನ ಖಾರದ ಅಡ್ಗೆದಾತು. ಈಗ ಎಡೆ ಪಡೆ ಇಕ್ಕಕ್ಕೆ ಒಂದ್ರ ಒಟ ಸಿಹಿ ಅಡ್ಗೆಗೆ ದಿನಸಿ ಸಾಮಾನ್ ಬರ್ಕ. ಕರೆಕ್ಟ್ ಕಣಸಿ. ಸೀದೇನು ಹೇಳಲ್ಲ ಅಂತ ನಾನು ಅನ್ಕೊಂಡೆ. ನನಗೆ ಜ್ಞಾಪನಕ್ ಬಂತು, ನಾನು ಬೆಂಡೆಕಾಯಿ ತಿಂತೀನಲ್ಲ ಕೇಳೋಣ ಅನ್ನೋ ಅಷ್ಟೊತ್ತಿಗೆ ನೀನೇ ಹೇಳ್ಬಿಟ್ಟೆ. ಹೇಳು ಹೇಳು. ಶಾನ ಬಿತ್ರ ಶಾನ ಬಿತ್ರ. ಇನ್ಯಾತೈತಲ್ಲ ಪಾಪ. ಕೋಳಿ ಕುರಿಗಾದ್ರೆ ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಂತಾನ ಮಸ್ತಾಗ ಹಾಕ್ಬೇಕು. ಇನ್ನೇನ್ ಸಿಹಿ ಅಡ್ಗೆಗೆ ಇನ್ಯಾತ್ತು? ಒಂದ್ ಪ್ಯಾಕೆಟು ಶಾವಿಗೆ ಪಟ್ನ, ನಮಗಿಂತ ಸಕ್ಕರೆ, ಬೆಲ್ಲ, ಇನ್ನೇನಾತಲ್ಲ ಅಷ್ಟೇನ. ಅದೇ ನೀನ್ ಹಿಂಗೆ ಎಕ್ಸ್ಪ್ರೆಸ್ ರೈಲ್ ಹೋದಂಗ್ ಹೋದ್ರೆ ನಂಗೆ ಬರೆಯಕ್ಕಾಗಲ್ಲ. ಒಂದ್ ರೋಟ ತುಂಡಾಕು. ಒಂದು ಶಾವಿಗೆ ಪಟ್ನ ಬರ್ಕ. ಶಾವಿಗೆ ಪಟ್ನ. ಒಂದ 2 ಕೆಜಿ ಸಕ್ಕರೆ ಸಾಕು ಹೇಳು. ಟೀ ಕಾಫಿ ಇವಕ್ಕೂ ಬೇಕಲ್ವೇ? ನಾವ್ ಒಂದ್ 5 ಕೆಜಿನೇ ಸಕ್ಕರೆ ಬರೆಯಪ್ಪ. ಸಕ್ಕರೆ 5 ಕೆಜಿ. ಬೆಲ್ಲ ಒಂದ 3 ಕೆಜಿ ಬರೀ ಸಾಕು. 3 ಕೆಜಿ ಬೆಲ್ಲ, ಬೆಲ್ಲ. ಇಷ್ಟೇ ನೋಡಿ. ನಿಂಗೂ ಯಾತನ ಗ್ಯಾಪ್ನಕ್ ಬಂದ್ರೆ ಕೆಳಗಡೆ ಅಲ್ಲಿ ಬರ್ದಿರು. ಸರಿ ಸರಿ. ಕೆಳಗ್ ಬರೆಯಲ್ಲ, ಫಸ್ಟ್ಗೆ ಬರಿತೀನಿ. ನಂಗೆ ಯಾತನ ಬೇಕು ಇಲ್ಲ, ನಂಗೆ ಯಾತನ ನಂಗೆ ಗ್ಯಾಪ್ನಕ್ ಬಂದ್ರೆ ನಾನ್ ಬರಿತೀನಿ ಬಿಡು, ನೀನೇನ್ ತಲೆ ಕೆಡಿಸ್ಕೊಂಬೇಡ ಅದಕ್ಕೆ. ಅಜ್ಜಿ ಮತ್ತೆ ಏನ್ ಗೊತ್ತ, ನಿನ್ ಜೊತೆಗೆ ಅಂಗಡಿ ಸಾಮಾನ್ ತಕೊಂಬರಕ್ಕೆ ನಾನು ಬರ್ತೀನಿ ಕಣಜ್ಜಿ. ತೆಗೆದಿತ್ಲಿಂದ ನಾ ಪರ್ಕೆ ಇಮ್ಮಡಿಸ್ಕೊಂಡು ಬಿಟ್ರೆ ಮುಷ್ಣಿ ಇರ್ಗಾಗ್ಬೇಕು. ತಿಕ್ಕ ಮುಚ್ಕೊಂಡು ನಿಮ್ಮ ಅಮ್ಮ ಹತ್ತಿರ ಕೆಲ್ಸ ಹೇಳ್ತಾಳೆ, ಮಾಡ್ಕೊಂಡ್ ಬಿದ್ದಿರ. ಏನ್ ನಾಜೂಕಾಗ್ ಗೊತ್ತ, ನಾಜೂಕ ಏನ್ ನಾಟಕ ಆಡ್ಕೊಂಡು ಪಂಡ್ರು ಪಟ್ಟು. ಇಲ್ಲ, ನೀನೇನ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಬರ್ದಿರೋದೆಲ್ಲ ಹೊರಾಕ್ತೀನಿ ಅಷ್ಟೇನ. ನಂಗೂ ಹಂಗು ಇಸ್ಕೂಲ್ ರಾಜ ಐತೆ, ನಾನು ಬರ್ತೀನಿ. ಇಲ್ಲಿದ್ರೆ ಅಮ್ಮ ಯಾತು ಕೆಲ್ಸ ಹೇಳಲ್ಲ.
ಏ, ಏನ ಮಾಡ್ತೀಯ ಬಂದಲ್ಲಿ? ಓ, ನಾನು ತರೋಕೆ ಅಂಗಡಿ ಸಾಮಾನೆಲ್ಲ ಮಸ್ತಾಗ ಇದಾವೆ. ನಿನ್ನ ಇರಿಕೊಂಡು ಆ ಸಾಮಾನುಗಳನ್ನೆಲ್ಲನ ಎಲ್ಲ ಎಲ್ಲ ಸಿತ್ತಾರಲ್ಲ. ಹಾ, ಮಂತಾಗೆ ಮುಚ್ಕೊಂಡ್ ಬಿದ್ದಿರೋದ್ ಕಲ್ಕ. ಓ, ಬತ್ತಾನೆ ಏನಲ್ಲ ರೇವಡಿ ಹಾಕಿ. ಹೌದೇ, ನಾನು ನಿಂಗೇನೋ ಹಿಡ್ಕೊಂಬಕ್ ಆಗ್ದಿದ್ರೆ ಒಂದ್ ಬ್ಯಾಗ್, ಸಣ್ಣ ಬ್ಯಾಗ್ನಕ್ಕೆ ಯಾತನ ಹಾಕೊಂಡು ನಾನು ಹಿಡ್ಕೊಂಬರ್ತೀನಿ ಒಂದ್ ಬ್ಯಾಗಾಗೆ. ಎಲೆ ಯಾಸಿಟಿ ಕರ್ಕೊಂಡು ಹೋಗಿ ಬಿಟ್ರಂಗಮ್ಮ. ಹುಡುಕ್ತಾನೆ ನಾ ಇನ್ನಿಲ್ಲ, ಎಲ್ಗೋಗಿ ಎಲ್ಲಿಗೆ ಬರ್ತಾನೆ. ಈ ಸ್ಕೂಲುನು ಹೆಂಗು ರಾಜ ಐತೆ, ಕರ್ಕೊಂಡು ಹೋಗಿ ಇನ್ನೇನ್ ಮಾಡ್ದಾನೆ ಇಲ್ಲೂ ಮಂತ ಕೂಕಮದೆ ಅಲ್ವೇ. ಎಸಿಟ್ಕೆ ಅಲ್ಲಲ್ಲಿ ಅಂಗಡಿ ಪಂಗಡಿ ಅಂಗಡಿ ಮನೆ ಎಲ್ಲ ನೋಡ್ಲಿ, ಅವಂಗೂ ಒಂದ್ ರೋಟ ಪರಿಚಯ ಆಗ್ಲಿ, ಕರ್ಕೊಂಡು ಹೋಗು. ನೀನು ಹೇಳ್ದೆ, ಸರಿ ಹೇಳು, ಸರಿ ಸರಿ. ಬೆಳಗ್ಗೆ ಅಷ್ಟೊತ್ತಿಗೆ ಜಲ್ದಿ ಎದ್ದೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ, ಯಾತ ಇಲ್ಲ ಸೀದಾ ಹೋಗ್ತಿರ್ತೀನಿ ನಾನು. ಹ್ಮ್ ಹ್ಮ್ ಸರಿ ಸರಿ ಕಣಜ್ಜಿ. ನೀನು ಬೆಳಗ್ಗೆನ ಹಾಲ್ ಕರಿಯಕ್ಕೆ ಎದ್ದೇಳ್ತೀಯಲ್ಲ, ಹಾಲ್ ಕರಿಯಕ್ಕೆ ಎದ್ದು ಎಲ್ಲ ಹಾಲಿನ ಕ್ಯಾನ್ ಎಲ್ಲ ದಡೇರ್ ಬಡೇರ ಮಂಗೆ ಶಬ್ದ ಮಾಡ್ತಿರ್ತಲ್ಲ, ಅವಾಗ್ಲೇ ಎದ್ಗುಕೊಂತೀನಿ ಬಿಡು. ನಾಳೆ ಕರ್ಕೊಂಡು ಹೋಗಜ್ಜಿ, ಅಲ್ಲ ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ತಿನ್ಬೋದು ಅಜ್ಜಿ ಜೊತೆಗೆ ಹೋದ್ರೆ.